ಓಕೆ, ಎಲ್ರಿಗೂ ಸಂಜೆ ನಮಸ್ಕಾರಗಳು. ನಾನು ಈ ದಿವಸ ನಿಮ್ಮ ಮುಂದೆ ಈಗ ಮಾಜಿ ಸಚಿವನಾಗಿ ಮಾತನಾಡಲಿಕ್ಕೆ ಬಂದಿದ್ದೇನೆ. ಮಾಜಿ ಸಚಿವ ಆಗಲಿಕ್ಕೆ ಏನೆಲ್ಲ ಮಾಜಿ ಸಚಿವ ಅಂತ ಕರ್ಸ್ಕೊಳ್ಳಲಿಕ್ಕೆ ನನಗೆ ಬಹಳ ಸಂತೋಷನೂ ಆಗಿದೆ.
ನಮಗೆ ನಿನ್ನೆ 12 ಟೀಮ್ ಇತ್ತು. ನಮಗೆ ಸಾಧಾರಣ ಮೈಸೂರಲ್ಲಿ ಈ ವರ್ಷ ವಾಲಿಬಾಲಿಗೆ 60 ಟೀಮ್ ರಿಜಿಸ್ಟರ್ ಆಗಿದೆ. ಅದು ನಂಜನಗೂಡಲ್ಲಿ 17ನೇ ತಾರೀಕೆ ನಡೀತಾ ಇದೆ. ಅದೇ ಥರ ನಾವು ಥ್ರೋಬಾಲಿಗೆ ಕೂಡ ಇನ್ನು ನಿನ್ನೆ 12 ಟೀಮ್ ಬಂದಿತ್ತು. ನಾವು
ಮತ್ತು ನಮ್ಮ DFO ಪ್ರಭು ಅವರು ತುಂಬ ಸಹಕಾರಿಯಾಗಿ ನಮಗೆ ಎಲ್ಲ ಥರದ್ದನ್ನು ಏನು ದಸರಾ ಪ್ರೊಸೆಷನ್ಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಕಳೆದ ಬಾರಿನೂ ಇವರೇ ಪ್ರಭು ಸರ್ ಅವರೇ DFO ಆಗಿದ್ದರು, DCFO ಆಗಿ. ಮತ್ತು
ಧರ್ಮಸ್ಥಳದ ಮಂಜುನಾಥೇಶ್ವರನ ಅಪಮಾನ ಮಾಡೋದಕ್ಕೆ ಎಡಪಂಥೀಯರು ಪ್ರಯತ್ನವನ್ನು ನಡೆಸ್ತಾ ಇದ್ದಾರೆ. ಪೂಜ್ಯ ವೀರೇಂದ್ರ ಹೆಗ್ಡೆ ಅವರಿಗೆ ನಾನು ದೂರು ಕೊಡ್ತೀನಿ, ನಾನು ದೂರು ಕೊಡ್ತೀನಿ ಅಂತ ಯಾರು ದೂರು ಕೊಡ್ತೀನಿ ಅಂತ ಬರ್ತಾರೋ ಅವನಂತ ದಾಖಲೆಗಳು ಇರಲ್ಲ. ಹಾಗಾಗಿ ತಕ್ಷಣ ಅರೆಸ್ಟ್ ಮಾಡ್ತಾ ಹೋಗ್ಲಿ ಸರ್ಕಾರ, ದೂರು ಕೊಡೋರು ಬರಲ್ಲ.
ಶಾಲಾ ಕಾಲೇಜು ಎಲ್ಲ ಇದೆ, 350 ಜನ ಟೀಚರ್ಸ್ ಇದೆ, ಮಕ್ಕಳು 350 ಜನ, ಒಂದೇ ಒಂದು ವಾಶ್ರೂಮ್ ಇದೆ ಸರ್, ಒಂದೇ ವಾಶ್ರೂಮ್ ಇರೋದು. ನೀವು ಬೇಕಾದ್ರೆ ಯಾರು ಕಳಿಸಿ.
ಮಾನ್ಯ ಲೆಟರ್ ಕೊಡ್ರಿ, ಮಾಡ್ತಾರೆ, ಉತ್ತರ ಹೇಳಿದ್ರು. ಮಾನ್ಯ ಅಧ್ಯಕ್ಷರೇ, ಅವ್ರು ಏನು ಸಜೆಷನ್ಸ್ ಕೊಟ್ಟಿದ್ದಾರೆ ಅಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ.
ವಯಸ್ಸಾದವ್ರ ಮೇಲೆ ಹೋಗು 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 ಹೋಗು, ಸ್ಟೇಷನ್ ಹೋಗು, ಸ್ಟೇಷನ್ಗೆ ಹೋಗು, ಸ್ಟೇಷನ್ಗೆ ಹೋಗು. ನಮ್ಗೆ ಇದೇ ಬೇಕಂದ್ರೆ ಸ್ಟೇಷನ್ಗೆ ಹೋಗು, ಸ್ಟೇಷನ್ಗೆ ಹೋಗು, ಸ್ಟೇಷನ್ಗೆ ಹೋಗು, ಸ್ಟೇಷನ್ಗೆ ಹೋಗು, ಸ್ಟೇಷನ್ಗೆ ಹೋಗು.
ಪಗಡೆ.